ಇವತ್ತಿನ ದಿನ ನಾವು ಜ್ಯೋತಿಷ್ಯದಲ್ಲಿ ಸ್ನಾತಕೋತ್ತರ ಪದವಿ ಪಡೆಯುವುದು ಮತ್ತು ಜ್ಯೋತಿಷ್ಯದಲ್ಲಿ ಆಸಕ್ತಿ ಇದೆಯಾ, ಜ್ಯೋತಿಷ್ಯದಲ್ಲಿ ಪ್ರಮುಖ ವೃತ್ತಿಪರ ಕೋರ್ಸ್ಗಳ ಮಾಹಿತಿಯನ್ನು ಇಲ್ಲಿದೆ. ಈ ವಿಡಿಯೋದಲ್ಲಿ ಜ್ಯೋತಿಷ್ಯದ ಬಗ್ಗೆ ಪ್ರಮುಖ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ. ಉದ್ಯೋಗ, ವ್ಯವಹಾರ ಮತ್ತು ಮದುವೆ ಮತ್ತು ಆರೋಗ್ಯದಂತಹ ಅನೇಕ ವಿಷಯಗಳಲ್ಲಿ ಜನರು ಜ್ಯೋತಿಷ್ಯದಿಂದ ಸಲಹೆ ಪಡೆಯಲು ಇಷ್ಟಪಡುತ್ತಾರೆ. ಇತ್ತೀಚಿನ ದಿನಗಳಲ್ಲಿ ಈ ವೃತ್ತಿಗೆ ಹೆಚ್ಚಿನ ಬೇಡಿಕೆ ಇದೆ. ನೀವು ಕೂಡ ಜ್ಯೋತಿಷ್ಯದಲ್ಲಿ ಆಸಕ್ತಿ ಹೊಂದಿದ್ದು ಅದನ್ನು ನಿಮ್ಮ ವೃತ್ತಿಜೀವನವನ್ನಾಗಿ ಮಾಡಲು ಬಯಸಿದರೆ ಈ ಮಾಹಿತಿ ನಿಮಗಾಗಿರುತ್ತದೆ. ನೆಕ್ಸ್ಟು, ದೇಶದ ಪ್ರತಿಷ್ಠಿತ ಬನಾರಸ್ ಹಿಂದೂ ವಿಶ್ವವಿದ್ಯಾಲಯದಿಂದ ಜ್ಯೋತಿಷ್ಯದಲ್ಲಿ ಸ್ನಾತಕೋತ್ತರ ಪದವಿ ಕೋರ್ಸನ್ನು ನೀಡುತ್ತಿದೆ. ಈ ಕೋರ್ಸ್ ನಿಮಗೆ ಜ್ಯೋತಿಷ್ಯದ ಜ್ಞಾನವನ್ನು ನೀಡುವುದಲ್ಲದೆ ನಿಮ್ಮ ವೃತ್ತಿಜೀವನಕ್ಕೂ ಬಾಗಿಲು ತೆರೆಯುತ್ತದೆ. ಬಿ ಎಚ್ ಯು ನಲ್ಲಿರುವ ಈ ಕೋರ್ಸ್ನ ವಿಷಯವೆಂದರೆ ಇಲ್ಲಿ ವಿದ್ಯಾರ್ಥಿಗಳಿಗೆ ಪುಸ್ತಕ ಜ್ಞಾನವನ್ನು ಮಾತ್ರವಲ್ಲದೆ ಜ್ಯೋತಿಷ್ಯದ ಪ್ರಾಯೋಗಿಕ ಅಧ್ಯಯನವನ್ನು ನೀಡಲಾಗುತ್ತದೆ. ಇದರ ಹೊರತಾಗಿ ಇಲ್ಲಿ ಅನೇಕ ಸಂಶೋಧನಾ ಕಾರ್ಯಕ್ರಮಗಳನ್ನು ಸಹ ನಡೆಸಲಾಗುತ್ತದೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ನಾವು ನೋಡುವುದಾದರೆ ಜ್ಯೋತಿಷ್ಯ ಕೋರ್ಸ್ ಮತ್ತು ಶುಲ್ಕಗಳು. ಜ್ಯೋತಿಷ್ಯ ಮತ್ತು ಅದರ ಕೋರ್ಸ್ ಶುಲ್ಕಗಳ ಬಗ್ಗೆ ನೋಡುವುದಾದರೆ ಬನಾರಸ್ ಹಿಂದೂ ವಿಶ್ವವಿದ್ಯಾಲಯಗಳಲ್ಲಿ ಜ್ಯೋತಿಷ್ಯ ಮತ್ತು ವಾಸ್ತುಶಾಸ್ತ್ರಕ್ಕೆ ಸಂಬಂಧಿಸಿದ ಹಲವು ಕೋರ್ಸ್ಗಳು ಲಭ್ಯವಿದೆ. ನೀವು ಸ್ನಾತಕೋತ್ತರ ಪದವಿ ಪಿ ಜಿ ಮಾಡಲು ಬಯಸಿದರೆ ನೀವು ಜ್ಯೋತಿಷ್ಯದಲ್ಲಿ ಎರಡು ವರ್ಷಗಳ ಎಂ ಎ ಆಚಾರ್ಯ ಕೋರ್ಸ್ ಮಾಡಬಹುದಾಗಿರುತ್ತದೆ ಮತ್ತು ಅದರ ಶುಲ್ಕ ರೂಪಾಯಿ ನಾಲ್ಕು ಸಾವಿರ ರೂಪಾಯಿ ಆಗಿರುತ್ತದೆ. ಇನ್ನು ನೆಕ್ಸ್ಟ್, ಜ್ಯೋತಿಷ್ಯ ಮತ್ತು ವಾಸ್ತುಶಾಸ್ತ್ರದಲ್ಲಿ ಒಂದು ವರ್ಷದ ಪಿ ಜಿ ಡಿಪ್ಲೊಮಾ ಕೂಡ ಲಭ್ಯವಿದೆ. ಇದರ ಶುಲ್ಕ ಬಂದುಬಿಟ್ಟು ಹತ್ತು ಸಾವಿರ ರೂಪಾಯಿ ಆಗಿರುತ್ತದೆ. ಇನ್ನು ನೀವು ಸಂಶೋಧನೆ ಮಾಡಲು ಬಯಸಿದರೆ ನೀವು ಇಲ್ಲಿಂದ ಮೂರು ವರ್ಷಗಳ ಪಿ ಎಚ್ ಡಿ ಕೂಡ ಮಾಡಬಹುದು. ಇದರ ಶುಲ್ಕ ಒಂಬತ್ತು ಸಾವಿರದ ಒಂಬೈನೂರ ಇಪ್ಪತ್ತು ರೂಪಾಯಿ ಆಗಿರುತ್ತದೆ. ಇನ್ನು ನೆಕ್ಸ್ಟ್, ಪದವಿ ಪೂರ್ವ ಮಟ್ಟದಲ್ಲಿ ಜ್ಯೋತಿಷ್ಯ ಮತ್ತು ವಾಸ್ತುಶಾಸ್ತ್ರದ ಡಿಪ್ಲೊಮಾ ಪಡೆಯಲು ಬಯಸುವ ವಿದ್ಯಾರ್ಥಿಗಳಿಗೆ ಎರಡು ವರ್ಷಗಳ ಪದವಿ ಪೂರ್ವ ಅಂದರೆ ಯು ಜಿ ಡಿಪ್ಲೊಮಾ ಕೋರ್ಸ್ ಸಹ ಇದೆ.
ಇದರ ಶುಲ್ಕ ಬಂದ್ಬಿಟ್ಟು ಇಪ್ಪತ್ತು ಸಾವಿರ ರೂಪಾಯಿ ಆಗಿರುತ್ತದೆ. ಈ ಎಲ್ಲ ಕೋರ್ಸ್ಗಳನ್ನು ಸಂಸ್ಕೃತ ವಿದ್ಯಾ ಧರ್ಮ ವಿಜ್ಞಾನ ವಿಭಾಗದ ಜ್ಯೋತಿಷ್ಯ ವಿಭಾಗದ ಮತ್ತು ಅಡಿಯಲ್ಲಿ ನಡೆಸಲಾಗುತ್ತದೆ. ಇನ್ನು ನೆಕ್ಸ್ಟ್ ನಾವು ನೋಡುವುದಾದರೆ, ಪ್ರವೇಶ ಪಡೆಯಲು ಅರ್ಹತೆಗಳೇನು, ಅರ್ಹತೆಗಳು ಏನಿರಬೇಕು ನೋಡುವುದಾದರೆ, ಫಸ್ಟ್ ಒನ್ನು, ನೀವು ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ ಮೂರು ವರ್ಷಗಳ ಪದವಿಯನ್ನು ಪಡೆದಿರಬೇಕಾಗಿರುತ್ತದೆ. ಇನ್ನು ನೀವು ವಿದೇಶದಲ್ಲಿ ಅಧ್ಯಯನ ಮಾಡಿದ್ದರೆ ಅಲ್ಲಿಂದ ಪಡೆದ ಪದವಿಯು ಇದಕ್ಕೆ ಸಮನಾಗಿರಬೇಕಾಗಿರುತ್ತದೆ. ಮತ್ತು ನಿಮಗೆ ಸಂಸ್ಕೃತ ಭಾಷೆಯ ಜ್ಞಾನವೂ ಇರಬೇಕು. ಮತ್ತು ಹಿಂದಿನ ಪರೀಕ್ಷೆಯಲ್ಲಿ ಪಡೆದ ಅಂಕಗಳ ಆಧಾರದ ಮೇಲೆ ಸಿದ್ಧಪಡಿಸಲಾದ ಮೆರಿಟ್ ಪಟ್ಟಿಯ ಆಧಾರದ ಮೇಲೆ ಪ್ರವೇಶವನ್ನು ಪಡೆಯಲಾಗುತ್ತದೆ. ಇನ್ನು ನೆಕ್ಸ್ಟ್ ನಾವು ನೋಡುವುದಾದರೆ, ಯಾರು ಅರ್ಜಿ ಸಲ್ಲಿಸಬಹುದು, ಇದಕ್ಕೆ ಯಾರು ಯಾರು ಅರ್ಜಿ ಸಲ್ಲಿಸಬಹುದು ನೋಡುವುದಾದರೆ, ಯಾವುದೇ ಮಾನ್ಯತೆ ಪಡೆದ ಭಾರತೀಯ ಅಥವಾ ವಿದೇಶಿ ವಿಶ್ವವಿದ್ಯಾಲಯದಿಂದ ಪದವಿ ಪಡೆದವರು ಅರ್ಜಿ ಸಲ್ಲಿಸಬಹುದಾಗಿರುತ್ತದೆ. ಇನ್ನು ನೆಕ್ಸ್ಟ್, ಪದವಿಯಲ್ಲಿ ಶೇಕಡ ಐವತ್ತು ಅಂಕಗಳನ್ನು ಪಡೆದಿರಬೇಕಾಗಿರುತ್ತದೆ. ಇನ್ನು ನೆಕ್ಸ್ಟ್, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ, ಇತರೆ ಹಿಂದುಳಿದ ವರ್ಗಗಳು, ದಿವ್ಯಾಂಗ ಮತ್ತು ಸಾಮಾನ್ಯ ವರ್ಗದ ಮಹಿಳಾ ಅಭ್ಯರ್ಥಿಗಳಿಗೆ ಕನಿಷ್ಠ ಅಂಕಗಳಲ್ಲಿ ಶೇಕಡ ಐದರಷ್ಟು ಸಡಿಲಿಕೆಯನ್ನು ನೀಡಲಾಗುತ್ತದೆ. ಇದರಲ್ಲಿ ಶೇಕಡ ಐದರಷ್ಟು ಸಡಿಲಿಕೆಯನ್ನು ಈ ಎಲ್ಲ ವರ್ಗದವರಿಗೆ ನೀಡಲಾಗುತ್ತದೆ. ಇನ್ನು ನೆಕ್ಸ್ಟ್ ನಾವು ನೋಡುವುದಾದರೆ ಇತರೆ ಸಂಸ್ಥೆಗಳು, ಇದರ ಬಗ್ಗೆ ನೋಡುವುದಾದರೆ ದೇಶದ ಇತರೆ ಹೆಸರಾಂತ ಸಂಸ್ಥೆಗಳು ಸಹ ಜ್ಯೋತಿಷ್ಯ ಕೋರ್ಸ್ಗಳನ್ನು ನೀಡುತ್ತವೆ. ಅವುಗಳಲ್ಲಿ ಪ್ರಮುಖವಾದವು ಭಾರತೀಯ ವಿದ್ಯಾಭವನ ನವದೆಹಲಿ ಮತ್ತು ಭಾರತೀಯ ವಿದ್ಯಾಭವನ ಬೆಂಗಳೂರು ಕೇಂದ್ರ ಮತ್ತು ಭಾರತೀಯ ವಿದ್ಯಾಭವನ ಮುಂಬೈ ಮತ್ತು ಭಾರತೀಯ ಜ್ಯೋತಿಷ್ಯ ವಿಜ್ಞಾನ ಮಂಡಳಿ ಮತ್ತು ಕೋಲ್ಕತ್ತಾ ಬನಾರಸ್ ಹಿಂದೂ ವಿಶ್ವವಿದ್ಯಾಲಯ ಆಗಿರುತ್ತವೆ. ಇವೆಲ್ಲ ಆಗಿರುತ್ತವೆ. ಮತ್ತು ಇದೇ ತರಹದ ಉದ್ಯೋಗಕ್ಕೆ ಸಂಬಂಧಿಸಿದ ಸುದ್ದಿಗಳನ್ನು ಓದಲು ನಿಮ್ಮ Jobs & Education Updates ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನೋಡುತ್ತಿರುವವರು ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ. ನೀವು ಮಾಡುವ ಸಬ್ಸ್ಕ್ರೈಬ್ ನಮಗೆ ಮೋಟಿವೇಶನ್ ಆಗುತ್ತದೆ. Thank you for watching friends.
Yeah.